ಇವತ್ತಿನ ತರಗತಿಯಲ್ಲಿ ನಾ ಬರಿ ಭ್ರೂಣವಲ್ಲ ಪದ್ಯಭಾಗದ ಮುಂದುವರೆದ ಭಾಗವನ್ನು ಗಮನಿಸೋಣ. ಪ್ರಸ್ತುತ ಈ ಕವಿತೆಯಲ್ಲಿ ಮಾಲತಿ ಪಟ್ಟಣಶೆಟ್ಟಿಯವರು ಹೆಣ್ಣು ಮಗುವನ್ನು ನಿರಾಕರಿಸುವ, ನಿರ್ಲಕ್ಷಿಸುವ ಲಿಂಗ ತಾರತಮ್ಯ ಧೋರಣೆಯನ್ನು ಕುರಿತು ಮಾತನಾಡ್ತಾರೆ. ತಾಯಿಯ ಗರ್ಭದಲ್ಲಿರುವಂತಹ ಭ್ರೂಣ ತಾಯಿಯ ಜೊತೆಯಲ್ಲಿ ಆತ್ಮೀಯವಾದಂತಹ ಸಂವಾದವನ್ನು ನಡೆಸುವಂತಹ ರೀತಿಯೇ ಈ ಕವಿತೆಯ ವಿಶೇಷವಾದಂತಹ ಒಂದು ಅಂಶ. ಆ ಭ್ರೂಣ ಒಂದು ವೇಳೆ ಮಾತನಾಡುವುದಕ್ಕೆ ಬರುವಂತಿದ್ರೆ ತಾಯಿಯನ್ನ ಹೇಗೆ ಮಾತನಾಡಿಸಬಹುದಿತ್ತು ಅನ್ನುವುದನ್ನು ನಾವಿಲ್ಲಿ ಕಲ್ಪಿಸ್ಕೊಳ್ಬೇಕಾಗತ್ತೆ. ಆ ಭ್ರೂಣಾವಸ್ಥೆಯಲ್ಲಿರುವಂತಹ ಆ ಶಿಶು ತಾಯಿಯನ್ನ ಕೇಳುತ್ತೆ, ಅವ್ವ, ನಾನು ನಿನ್ನ ಮಗಳು, ನಿನ್ನ ದೇಹದ ಮುಗುಳು, ನಿನ್ನ ಕನಸಿನ ಅರಳವ, ನಿನ್ನ ಕನಸನ್ನ ಅರಳಿಸಬೇಕಾದವಳು ನಾನು. ನಿನಗೆ ತಾಯಿಯಾಗುವಂತಹ ಒಂದು ಕನಸೇನಿದೆಯಲ್ಲ, ಆ ಕನಸನ್ನ ಅರಳಿಸಬೇಕೆಂದು ಜನಿಸಬೇಕಾಗಿರುವವಳು ನಾನು. ನಾನು ನಿನ್ನ ಮಗಳು. ಈಗ ಮೊಗ್ಗಿನ ಸ್ಥಿತಿಯಲ್ಲಿದ್ದೇನೆ, ನನಗೆ ಅರಳುವುದಕ್ಕೆ ನೀನು ನನಗೆ ಅವಕಾಶವನ್ನು ಮಾಡಿಕೊಡು ಎಂದು ತಾಯಿಯನ್ನ ಆ ಭ್ರೂಣ ಪ್ರೀತಿಯಿಂದ ಬೇಡಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುತ್ತೆ. ಇಂದು ಹೆಣ್ಣು ಮಕ್ಕಳು ಜನಿಸುವುದಕ್ಕೆ ಕಷ್ಟಪಡಬೇಕಾದಂತಹ ಪರಿಸ್ಥಿತಿ ಹೇಗಿದೆ ಅನ್ನುವುದನ್ನು ಕವಿತೆ ಹೇಳ್ತಾ ಹೋಗುತ್ತೆ. ಇತಿಹಾಸದಲ್ಲಿ ಹಿಂದೆ ಹೆಣ್ಣು ಮಕ್ಕಳು ಹುಟ್ಟಿದ ಮೇಲೆ ಕಷ್ಟವನ್ನು ಅನುಭವಿಸಬೇಕಾಗಿತ್ತು. ಆದರೆ ಇಂದು ಹೆಣ್ಣು ಹುಟ್ಟುವುದಕ್ಕೆ ಕಷ್ಟಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ವೈಜ್ಞಾನಿಕ ಲೋಕದಲ್ಲಿ ನಾವು ಇವತ್ತು ಹೊಟ್ಟೆಯೊಳಗಿರುವಂತಹ ಭ್ರೂಣ ಹೆಣ್ಣೋ ಗಂಡೋ ಅನ್ನುವುದನ್ನು ಪತ್ತೆ ಹಚ್ಚುವಂತಹ ಸಾಧನಗಳನ್ನು ಇವತ್ತು ನಾವು ಕಂಡುಹಿಡಿದಿದ್ದೇವೆ.
ಅದರ ಮೂಲಕವಾಗಿ ಒಂದು ಮಗು ಜನಿಸುವುದಕ್ಕೆ ಮುನ್ನವೇ ಆ ಪೋಷಕರು ಹೊಟ್ಟೆಯೊಳಗಿರುವಂತಹ ಭ್ರೂಣ ಹೆಣ್ಣೋ ಗಂಡೋ ಎಂಬುದನ್ನು ತಿಳಿದುಕೊಂಡು ಗರ್ಭಪಾತ ಮಾಡಿಸುವಂತಹ ದುಸ್ಸಾಹಸಕ್ಕೆ ಇವತ್ತು ನಮ್ಮ ಜನ ಮುಂದಾಗುತ್ತಿರುವುದನ್ನು ನಾವು ಗಮನಿಸಬಹುದು. ಹೀಗೆ ಮುಂದುವರೆದು ಮಗು ಹೇಳುತ್ತೆ, ಏ ಅವ್ವ, ಔಷಧಿಯೆಲ್ಲ ವಿಷವಾಗಿ, ಗುಳಿಗೆಗಳೆಲ್ಲ ನಶೆಯಾಗಿ ಪಾಶವಾಗಿದೆಯವ್ವ ನನ್ನುಸಿರಿಗೆ. ನೀನು ನನ್ನನ್ನು ಕೊಲ್ಲಲು ತೆಗೆದುಕೊಳ್ಳುತ್ತಿರುವಂತಹ ಔಷಧಿಗಳು, ನೀನು ನನ್ನನ್ನು ನಾಶಪಡಿಸಲು ತೆಗೆದುಕೊಳ್ಳುತ್ತಿರುವಂತಹ ಮಾತ್ರೆಗಳು, ಗುಳಿಗೆಗಳು ನನಗೆ ನೇಣಿನ ಹಗ್ಗಗಳಾಗುತ್ತಿದ್ದಾವೆ. ಹೊಟ್ಟೆಯೊಳಗೆ ನನಗೆ ಉಸಿರುಗಟ್ಟುವಂತಹ ವಾತಾವರಣ ನಿರ್ಮಾಣವಾಗ್ತಾ ಇದೆ. ಹಾಗಾಗಿ ಅವ್ವ, ನಾನು ಕೇವಲ ಒಂದು ಮಾಂಸದ ಮುದ್ದೆಯ ಭ್ರೂಣ ಅಲ್ಲ, ಮಾಂಸದ ಮುದ್ದೆಯಲ್ಲ, ನನಗೆ ನೀನು ಜನಿಸುವುದಕ್ಕೆ ಅವಕಾಶವನ್ನು ಮಾಡಿಕೊಡು. ನನಗೂ ಕೂಡ ಈ ಜಗತ್ತನ್ನು ನೋಡಬೇಕೆಂಬಂತಹ ಆಸೆ ನನ್ನಲ್ಲಿಯೂ ಇದೆ ಎಂದು ಬೇಡಿಕೊಳ್ಳುವಂತಹ ಮನಸ್ಥಿತಿಯನ್ನ, ಭ್ರೂಣದ ಮನಸ್ಥಿತಿಯನ್ನು ನಾವಿಲ್ಲಿ ಗಮನಿಸಬಹುದು. ಮುಂದುವರೆದು ಹೇಳುತ್ತೆ, ಅವ್ವ, ನನ್ನ ಜಗತ್ತೇ ಪುಟ್ಟದು, ತುಂಬ ಚಿಕ್ಕದು ನಂದು. ಗರ್ಭಕೋಶವೆಂಬ ನನ್ನ ಈ ಜಗತ್ತು ತುಂಬಾ ಚಿಕ್ಕದು. ಕರಿಯುಗುರು ಬೆನ್ನಟ್ಟಿಯಲ್ಲೇ ನಾ ಚಿಂತಿಸಿ ಕೆಟ್ಟೆನವ್ವ. ನನಗೆ ಒಂದು ಚಿಂತೆ ಶುರುವಾಗಿದೆ. ಕರಿಯುಗುರುಗಳು, ಕಪ್ಪಾದ ಕರಾಳವಾದಂತಹ ಕೈಗಳು ನಿನ್ನ ಬೆನ್ನ ಹಿಂದೆ ನನ್ನನ್ನು ಕೊಲ್ಲುವುದಕ್ಕೆ ಕಾಯುತ್ತಿದ್ದಾವೆ. ಅವು ಎಲ್ಲಿ ನಿನ್ನ ಮೇಲೆ ಒತ್ತಡವನ್ನು ಏರಿ ನಿನ್ನ ಮನಸ್ಸನ್ನು ಒಪ್ಪಿಸಿ ನಿನ್ನ ಒಪ್ಪಿಗೆಯನ್ನು ಪಡೆದು ಎಲ್ಲಿ ನನ್ನನ್ನು ಕೊಲ್ಲುತ್ತಾವೋ ಅನ್ನುವ ಭಯ ನನ್ನ ಮನಸ್ಸಿನಲ್ಲಿದೆ. ಆ ಚಿಂತೆಯಲ್ಲಿಯೇ ನಾನು ಮುಳುಗಿ ಹೋಗಿದ್ದೇನೆ. ಅವ್ವ, ನೀನು ನನ್ನನ್ನು ಕೊಲ್ಲುವಂತಹ ಪ್ರಯತ್ನಕ್ಕೆ ಮುಂದಾಗಬೇಡ ಎಂದು ತಾಯಿಯನ್ನ ಆ ಭ್ರೂಣ ಕೇಳಿಕೊಳ್ಳುವಂತಹ ರೀತಿಯನ್ನ ನಾವಿಲ್ಲಿ ನೋಡಬಹುದು. ಮುಂದುವರೆದು ಹೇಳುತ್ತೆ, ಕೇಳವ್ವ, ಕಂಡಿಲ್ಲ ನಾನಿನ್ನು ಬದುಕಿನಾಗಸದ ನೀಲ, ಪಚ್ಚೆಯಂತ ನೆಲ, ಗಾಳಿಯ ಮೃದು ಸ್ಪರ್ಶ, ನಾ ಬರೀ ಭ್ರೂಣವಲ್ಲ.
ನಿನ್ನ ಹಾಗೆ ನನಗೂ ಕೂಡ ಜನ್ಮವನ್ನು ಪಡೆಯುವುದಕ್ಕೆ ಆಸೆ ಇದೆ. ನಾನೂ ಕೂಡ ನೀನು ನೋಡಿದಂತಹ ವಿಶಾಲವಾದಂತಹ ನೀಲಿಯ ಆಕಾಶವನ್ನು, ಬದುಕಿನಾಗಸದ ನೀಲ, ಬದುಕಿಗೆ ಪೂರಕವಾಗಿರುವಂತಹ ವಿಶಾಲವಾದಂತಹ ನೀಲಿಯ ಆಕಾಶವನ್ನ ನಾನೂ ಕೂಡ ನೋಡಬೇಕೆಂಬ ಬಯಕೆ ಇದೆ, ನನಗೂ ಕೂಡ ಇದೆ. ನಿನ್ನ ತಾಯಿ ನಿನಗೆ ಹುಟ್ಟುವುದಕ್ಕೆ ಅವಕಾಶವನ್ನು ಕೊಡದಿದ್ದರೆ ನೀನೂ ಕೂಡ ಈ ನೀಲಿ ಆಕಾಶವನ್ನು ನೋಡುವುದಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ನಿನ್ನ ತಾಯಿ ನಿನಗೆ ಅವಕಾಶವನ್ನು ಕೊಟ್ಟ ಕಾರಣದಿಂದಲೇ ನೀನು ಈ ವಿಶಾಲವಾದಂತಹ ನೀಲಿ ಬಣ್ಣದ ಆಕಾಶವನ್ನ ನೋಡುತ್ತಿದ್ದೀಯ. ನೀನೂ ಕೂಡ ನನಗೆ ಬದುಕುವುದಕ್ಕೆ, ಹುಟ್ಟುವುದಕ್ಕೆ ಅವಕಾಶವನ್ನು ಮಾಡಿಕೊಡು. ನಿನ್ನ ತಾಯಿ ನಿನಗೆ ಅವಕಾಶವನ್ನು ಮಾಡಿಕೊಟ್ಟಂತೆ ನೀನು ನನಗೂ ಕೂಡ ಹುಟ್ಟುವುದಕ್ಕೆ ಅವಕಾಶವನ್ನು ಮಾಡಿಕೊಡು. ಯಾಕೆಂದ್ರೆ ಪಚ್ಚೆಯಂತಹ ನೆಲ, ಗಾಳಿಯ ಮೃದು ಸ್ಪರ್ಶ, ನೀನು ನೋಡಿದಂತಹ ಗಾಳಿಯ ಮೃದು ಸ್ಪರ್ಶವನ್ನ ಹಾಗೂ ಪಚ್ಚೆಯಂತಹ ನೆಲ, ಪಚ್ಚೆ ಅಂದ್ರೆ ಹಸಿರು ಅಂತ, ಹಸಿರಿನಿಂದ ಕೂಡಿರುವಂತಹ ಈ ನೆಲ, ಗಾಳಿಯ ಮೃದುವಾದ ಸ್ಪರ್ಶ, ಬದುಕಿಗೆ ಪೂರಕವಾದಂತಹ ವಿಶಾಲವಾದಂತಹ ನೀಲಿಯ ಆಕಾಶ. ನೀನು ನೋಡಿದಂತೆ ನನಗೂ ಕೂಡ ನೋಡಬೇಕು ಅನ್ನೋ ಆಸೆ ಇದೆ. ಹಾಗಾಗಿ ನನಗೂ ಕೂಡ ಇವುಗಳನ್ನು ನೋಡುವುದಕ್ಕೆ ಅವಕಾಶವನ್ನ ಮಾಡಿಕೊಡು. ಈ ಜಗತ್ತನ್ನು ನೋಡುವುದಕ್ಕೆ ನನಗೆ ನೀನು ಅವಕಾಶವನ್ನ ಮಾಡಿಕೊಡು ಅಂತ ತಾಯಿಯಲ್ಲಿ ಪ್ರೀತಿಯಿಂದ ಆ ಮಗು ಭ್ರೂಣ ಕೇಳಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡುತ್ತೆ. ಅದೇ ಪ್ರಶ್ನೆ, ನಿನ್ನ ತಾಯಿ ನಿನಗೆ ಅವಕಾಶವನ್ನ ಮಾಡಿಕೊಟ್ಟಂತೆ, ನಿನ್ನ ತಾಯಿ ನಿನಗೆ ಅವಕಾಶವನ್ನ ಮಾಡಿಕೊಡದೆ ಇದ್ದಿದ್ರೆ ನೀನೂ ಕೂಡ ನೋಡುವುದಕ್ಕೆ ಅವಕಾಶ ಇರಲಿಲ್ಲ. ನಿನ್ನ ತಾಯಿ ನಿನಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾಳೆ. ಹಾಗಾಗಿ ವಿಶಾಲವಾದ ನೀಲಿಯ ಆಕಾಶವನ್ನ, ಹಸಿರಿನಿಂದ ಕೂಡಿರುವ ನೆಲವನ್ನ, ಗಾಳಿಯ ಮೃದುವಾದ ಸ್ಪರ್ಶವನ್ನು ನೀನು ಪಡೆದಿದ್ದೀಯ. ಹಾಗೆ ನೀನು ಕೂಡ ನನಗೆ ಜನ್ಮ ಹೊಂದುವುದಕ್ಕೆ ಅವಕಾಶವನ್ನ ಮಾಡಿಕೊಡು. ನನಗೂ ಕೂಡ ಈ ಆಕಾಶವನ್ನ, ಹಸಿರು ನೆಲವನ್ನ, ಗಾಳಿಯ ಮೃದು ಸ್ಪರ್ಶವನ್ನ ನೋಡಬೇಕೆಂಬ ಆಸೆ ಇದೆ. ಹೀಗೆ ತಾಯಿಯಲ್ಲಿ ಆ ಮಗು ಬೇಡ್ಕೊಳ್ಳುತ್ತೆ, ಅವ್ವ, ನಾ ಬರಿ ಭ್ರೂಣವಲ್ಲ, ಕೇವಲ ನಾನೊಂದು ಮಾಂಸದ ಮುದ್ದೆಯಲ್ಲ, ನಿನ್ನ ದೇಹವನ್ನು ಹಂಚಿಕೊಂಡು ಹುಟ್ಟುತ್ತಿರುವಂತಹ ನಿನ್ನ ದೇಹದ ಮಗಳು ನಾನು. ನನಗೆ ಜನ್ಮ ಹೊಂದುವುದಕ್ಕೆ ಅವಕಾಶವನ್ನ ಮಾಡಿಕೊಡು ಅಂತ ಮಗು ತಾಯಿಯಲ್ಲಿ ಕೇಳಿಕೊಳ್ಳುತ್ತೆ.
ಮುಂದುವರೆದು ಹೇಳುತ್ತೆ, ಏಕವ್ವ ಯಾರದ್ಯಾಕವ್ವ ಒತ್ತಾಸೆ ಮೇಲೆ ನನ್ನ ನಿರಾಸೆ, ಯಾರದ್ಯಾಕವ್ವ ಒತ್ತಾಸೆ ಮೇಲೆ ನಿನ್ನ ನಿರಾಸೆ, ಗಾಬರಿಗೊಂಡಿದ್ದೇನವ್ವ ನಾ ಬರಿ ಭ್ರೂಣವಲ್ಲ. ಯಾರದ್ಯಾಕವ್ವ ಒತ್ತಾಸೆ ಅಂದ್ರೆ ಯಾರದ್ದು ಯಾಕೆ ಒತ್ತಾಯದ ಆಸೆ. ಇಲ್ಲಿ ತಾಯಿ ಎಷ್ಟೋ ಸಂದರ್ಭಗಳಲ್ಲಿ ಗರ್ಭಪಾತ ಮಾಡುವುದಕ್ಕೆ, ಗರ್ಭಪಾತ ಮಾಡಿಸುವುದಕ್ಕೆ ಮುಂದಾಗದಿರಬಹುದು. ಆದರೂ ತಾಯಿ ಎಷ್ಟೋ ಸಂದರ್ಭಗಳಲ್ಲಿ ಯಾರದ್ದೋ ಒತ್ತಾಯಕ್ಕೆ ಮಣಿದು ಗರ್ಭಪಾತ ಮಾಡಿಸುವಂತಹ ಕಾರ್ಯಕ್ಕೆ ಮುಂದಾಗ್ತಾಳೆ. ಎಷ್ಟೋ ಸಂದರ್ಭಗಳಲ್ಲಿ ಆ ತಾಯಿಗೆ ಇಷ್ಟವಿರೋದಿಲ್ಲ ತನ್ನ ಹೊಟ್ಟೆಯೊಳಗಿರುವಂತಹ ಆ ಮಗುವನ್ನು ಕಳೆದುಕೊಳ್ಳುವುದಕ್ಕೆ. ಅದು ಗಂಡನ, ಅತ್ತೆಯ, ಮಾವನ, ಅಪ್ಪ ಅಮ್ಮನ ಅಥವಾ ಬಂಧು ಬಳಗದವರ ಒತ್ತಾಯಕ್ಕೆ ಮಣಿದು ಎಷ್ಟೋ ಸಂದರ್ಭಗಳಲ್ಲಿ ಗರ್ಭಪಾತ ಮಾಡಿಸುವಂತಹ ಕಾರ್ಯಕ್ಕೆ ಆ ಹೆಣ್ಣು ಮಗಳು ಮುಂದಾಗ್ತಾಳೆ. ಅದನ್ನೇ ಇಲ್ಲಿ ಮಗು ಪ್ರಶ್ನೆ ಮಾಡುತ್ತೆ, ಯಾರದ್ಯಾಕವ್ವ ಒತ್ತಾಸೆ, ಯಾರದ್ದು ಯಾಕೆ ನಿನ್ನ ಮೇಲೆ ಒತ್ತಾಯವನ್ನು ಮಾಡುತ್ತಿರುವುದು, ಒತ್ತಾಯದ ಆಸೆಯನ್ನ ವ್ಯಕ್ತಪಡಿಸುತ್ತಿರುವುದು. ಯಾರೋ ನಿನ್ನ ಮೇಲೆ ಒತ್ತಡವನ್ನು ಹಾಕಿ ಎಲ್ಲಿ ನನ್ನನ್ನ ನಿನ್ನ ಗರ್ಭದಿಂದ ಬೇರ್ಪಡಿಸುವಂತಹ ಪ್ರಯತ್ನವನ್ನು ಮಾಡ್ತಾರೋ, ಯಾರೋ ಮಾಡುವಂತಹ ಒತ್ತಾಯಕ್ಕೆ ನೀನು ಏಕೆ ನನ್ನ ಮೇಲೆ ನಿರಾಸೆಯ ಭಾವನೆಯನ್ನು ಹೊಂದಿದ್ದೀಯ? ಯಾವ ಕ್ಷಣದಲ್ಲಿ ನೀನು ನನ್ನ ಮೇಲೆ ನಿರಾಸೆಯನ್ನು ಹೊಂದುತ್ತೀಯೋ ಅನ್ನುವಂತಹ ವಿಚಾರಕ್ಕೆ ಅವ್ವ ನಾನು ಗಾಬರಿಗೊಂಡಿದ್ದೇನೆ. ಎಲ್ಲಿಯವರೆಗೆ ನೀನು ನನ್ನ ಬಗ್ಗೆ ಪ್ರೀತಿ ಮಮತೆಯನ್ನು ಇಟ್ಟುಕೊಂಡಿರುತ್ತೀಯೋ ಅಲ್ಲಿಯವರೆಗೆ ನಾನು ಗರ್ಭದಲ್ಲಿ ಸುರಕ್ಷಿತವಾಗಿರ್ತೇನೆ. ಯಾವತ್ತೂ ನೀನು ಈ ನನ್ನ ಬಗ್ಗೆ ನಿರಾಸೆಯ ಭಾವನೆಯನ್ನು ಹೊಂದುತ್ತೀಯೋ, ಯಾರದ್ದೋ ಒತ್ತಾಯಕ್ಕೆ ಮಣಿದು ನನ್ನ ಮೇಲೆ ನಿರಾಸೆಯನ್ನು ಹೊಂದುತ್ತೀಯೋ ಅವತ್ತು ನಾನು ಗರ್ಭದಿಂದ ಹೊರಬರಬೇಕಾಗುತ್ತೆ. ಅಂತಹ ಚಿಂತನೆಯಲ್ಲಿ ನಾನು ಮುಳುಗಿದ್ದೇನೆ, ಗಾಬರಿಯಾಗಿದ್ದೇನೆ. ಯಾರದ್ದೋ ಒತ್ತಾಯಕ್ಕೆ ಮಣಿದು ಎಲ್ಲಿ ನೀನು ನನ್ನನ್ನು ಗರ್ಭಪಾತ ಮಾಡಿಸುತ್ತೀಯೋ ಅನ್ನುವ ಗಾಬರಿಯಲ್ಲಿ ನಾನಿದ್ದೇನೆ. ಅವ್ವ, ಕೇವಲ ನಾನು ಬರಿಯ ಭ್ರೂಣ ಅಲ್ಲ, ನಾನು ಕೇವಲ ಒಂದು ಮಾಂಸದ ಮುದ್ದೆಯಲ್ಲ. ಹಾಗಾಗಿ ನೀನು ನನಗೆ ಜನಿಸುವುದಕ್ಕೆ ಅವಕಾಶವನ್ನು, ಜನ್ಮ ಪಡೆಯುವುದಕ್ಕೆ ನೀನು ನನಗೆ ಅವಕಾಶವನ್ನು ಮಾಡಿಕೊಡು ಎಂದು ಆ ತಾಯಿಯನ್ನ ಭ್ರೂಣ ಪ್ರೀತಿಯಿಂದ ಕೇಳಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡುತ್ತೆ.
ಮುಂದುವರೆದು ಹೇಳುತ್ತೆ, ನನ್ನವ್ವ ಗೊತ್ತಿಲ್ಲವೇ ಮಗಳ ರಕ್ತ? ರಕ್ತವಲ್ಲ, ಪ್ರೀತಿಯ ರಸವೇ. ನಿನ್ನವ್ವನಾಗಿಯೇ ಬರುವೆನೆ, ನಾ ಬರೀ ಭ್ರೂಣವಲ್ಲ. ಆ ಭ್ರೂಣ ತಾಯಿಯನ್ನ ಕೇಳಿಕೊಳ್ಳುತ್ತೆ, ನಿನ್ನ ಅವ್ವನಾಗಿಯೇ ಬರುವೆನೆ, ನಿನ್ನ ತಾಯಿಯಾಗಿ ನಾನು ಬರುತ್ತೇನೆ. ನಿನ್ನ ತಾಯಿಯಾಗಿ ನಾನು ಬರುತ್ತೇನೆ ಅಂದ್ರೆ, ಬಾಲ್ಯದಲ್ಲಿ ನೀನು ನನ್ನ ತಾಯಿಯಾಗಿ ಹೇಗೆ ನೀನು ಪೋಷಣೆ ಮಾಡುತ್ತೀಯೋ ಹಾಗೆ ನಿನಗೆ ವಯಸ್ಸಾದಂತಹ ಸಂದರ್ಭದಲ್ಲಿ ನಾನು ನಿನಗೆ ತಾಯಿಯಾಗ್ತೇನೆ. ನನ್ನನ್ನು ಎಷ್ಟು ಸುರಕ್ಷಿತವಾಗಿ ನೀನು ನನ್ನನ್ನು ನೋಡಿಕೊಂಡಿದ್ದೀಯೋ ಅಷ್ಟೇ ಸುರಕ್ಷಿತವಾಗಿ ನಾನು ಸಹ ನಿನ್ನನ್ನು ನೋಡಿಕೊಳ್ಳುತ್ತೇನೆ. ನಿನ್ನ ತಾಯಿಯಾಗಿ ಹುಟ್ಟುವುದಕ್ಕೆ ನನಗೊಂದು ಅವಕಾಶವನ್ನು ಮಾಡಿಕೊಡು. ಅವ್ವ, ಗೊತ್ತಿಲ್ಲವೇ ನಿನಗೆ, ಇದು ಕೇವಲ ರಕ್ತವಲ್ಲ, ನಾನು ನಿನ್ನ ದೇಹದ ರಕ್ತವನ್ನು ಹಂಚಿಕೊಂಡು ಹುಟ್ಟುತ್ತಿರಬಹುದು. ಆ ರಕ್ತ ಕೇವಲ ಒಂದು ರಕ್ತ ಅಲ್ಲ, ಅದು ಆ ರಕ್ತ ಯಾವುದು? ಪ್ರೀತಿಯ ರಸ. ಕೇವಲ ನಾನು ನಿನ್ನ ರಕ್ತವನ್ನು ಮಾತ್ರ ಹಂಚಿಕೊಂಡು ಹುಟ್ಟುತ್ತಿಲ್ಲ, ನಿನ್ನ ಪ್ರೀತಿಯನ್ನೂ ಕೂಡ ಹಂಚಿಕೊಂಡು ಹುಟ್ಟುತ್ತಾ ಇದ್ದೇನೆ. ನಿನ್ನ ಪ್ರೀತಿಯ ಸಂಕೇತವಾಗಿ ನಾನು ಜನಿಸ್ತಾ ಇದ್ದೇನೆ. ಹಾಗಾಗಿ ಅವ್ವ, ನೀನು ನನಗೆ ಹುಟ್ಟುವುದಕ್ಕೆ, ಜನ್ಮ ಪಡೆಯುವುದಕ್ಕೆ ಅವಕಾಶವನ್ನ ಮಾಡಿಕೊಡು ಅಂತ ತಾಯಿಯಲ್ಲಿ ಕೇಳಿಕೊಳ್ಳುತ್ತಾ ಆ ಭ್ರೂಣ ಹೇಳುತ್ತೆ, ನಿನ್ನವ್ವನಾಗಿಯೇ ಬರುವೆನು, ನಿನ್ನ ತಾಯಿಯಾಗಿ ನಾನು ಬರ್ತೇನೆ, ತಾಯಿಯಂತೆ ನಾನು ನಿನ್ನನ್ನು ನೋಡಿಕೊಳ್ಳುತ್ತೇನೆ. ತಾಯಿಯಂತೆ ನಿನ್ನನ್ನು ನೋಡಿಕೊಳ್ಳುವುದಕ್ಕಾದರೂ ನೀನು ನಾನು ಜನ್ಮ ಪಡೆಯುವುದಕ್ಕೆ ಅವಕಾಶವನ್ನ ಮಾಡಿಕೊಡಬೇಕು ಅಂತ ಆ ಮಗು ಪ್ರೀತಿಯಿಂದ ಆ ತಾಯಿಯನ್ನ ಬೇಡಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡುತ್ತೆ. ಹಾಗೆ ಹೇಳುತ್ತೆ, ನನ್ನ ಹಡೆದವ್ವ ನಿನ್ನ ಮೈಗಂಧದಿಂದ ಕಿತ್ತುಕೊಂಡರೆ ನಾ ಸತ್ಯನವ್ವ, ಚೆಲ್ಲಬೇಕೆ ಉಡಿಯ ಮುತ್ತು, ನಾ ಬರೀ ಭ್ರೂಣವಲ್ಲ. ನೋಡಿ, ಒಂದು ಆಸೆಯನ್ನು ಕೂಡ ಇಲ್ಲಿ ಭ್ರೂಣ ತೋರಿಸುತ್ತೆ. ಚೆಲ್ಲಬೇಕೆ ಉಡಿಯ ಮುತ್ತು. ಉಡಿ ಅಂದ್ರೆ ಮಡಿಲು ಅಂತ ಅರ್ಥ. ಈ ಪದವನ್ನ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿದ್ದಾರೆ ಅರ್ಥ ಬರೆಯೋದಕ್ಕೆ. ಉಡಿಯ ತುಂಬ, ಮಡಿಲಿನ ತುಂಬ ಚೆಲ್ಲಬೇಕೆ ಮುತ್ತುಗಳನ್ನ. ನೀನು ನನಗೆ ಜನ್ಮ ಪಡೆಯುವುದಕ್ಕೆ ಅವಕಾಶವನ್ನು ಮಾಡಿಕೊಟ್ರೆ ನಾನು ನಿನ್ನ ಮಡಿಲಿನ ತುಂಬ ಮುತ್ತುಗಳನ್ನೇ ಸುರಿಯಬಲ್ಲೆ.
ನಿನ್ನ ಮಡಿಲಿನ ತುಂಬ ಮುತ್ತುಗಳನ್ನು ಸುರಿಯುವಂತಹ ಕೆಲಸವನ್ನು ನಾನು ಮಾಡಬಲ್ಲೆ. ಅವ್ವ, ಏನಾದರೂ ಒಂದು ವೇಳೆ ನಿನ್ನ ಮೈಗಂಧದಿಂದ, ನಿನ್ನ ದೇಹದ ಸಂಬಂಧದಿಂದ, ನಿನ್ನ ದೇಹದ ವಾಸನೆಯಿಂದ ನನ್ನನ್ನು ಕಿತ್ತುಕೊಂಡರೆ, ಗರ್ಭಪಾತ ಮಾಡಿಸಿದರೆ ನಾನು ಸತ್ತು ಹೋಗುತ್ತೇನೆ. ದಿನಗಳು ಕಳೆಯುವವರೆಗೆ, ದಿನ ಪೂರ್ಣಗೊಳ್ಳುವವರೆಗೆ ನಾನು ನಿನ್ನ ದೇಹದಲ್ಲಿದ್ದರೆ ಮಾತ್ರ ಜನ್ಮ ಹೊಂದುವುದಕ್ಕೆ ಸಾಧ್ಯ, ಬದುಕುವುದಕ್ಕೆ ಸಾಧ್ಯ. ಹಾಗಾಗಿ ದಿನಗಳು ತುಂಬುವವರೆಗೆ ನಿನ್ನ ಗರ್ಭದಲ್ಲಿ ಸುರಕ್ಷಿತವಾಗಿ ಬೆಳೆಯುವುದಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಡು. ಅದನ್ನು ಬಿಟ್ಟು ನೀನು ನಾನು ಪೂರ್ಣ ಪ್ರಮಾಣದಲ್ಲಿ ಬೆಳೆಯುವುದಕ್ಕೆ ಮುಂಚೆಯೇ, ದಿನಗಳು ಮುಗಿಯುವುದಕ್ಕೆ ಮುಂಚೆಯೇ ನೀನು ನನ್ನನ್ನು ದೇಹದಿಂದ ಹೊರತೆಗೆಯುವಂತಹ ಪ್ರಯತ್ನವನ್ನು ಮಾಡಿದರೆ ಸಮಾಜದಲ್ಲಿ ನಾನು ಬದುಕುವುದಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಅವ್ವ, ನಿನ್ನ ದೇಹದ ಸಂಬಂಧದಿಂದ ನನ್ನನ್ನು ಕಳಚಿಕೊಳ್ಳಬೇಡ. ಏನಾದರೂ ಒಂದು ವೇಳೆ ನೀನು ದೇಹದ ಸಂಬಂಧದಿಂದ ಕಳಚಿಕೊಂಡ್ರೆ ನಾನು ಬದುಕುವುದಕ್ಕೆ ಸಾಧ್ಯವೇ ಇಲ್ಲ, ಸತ್ತು ಹೋಗ್ತೇನೆ. ಬೇಕಾದರೆ ನಿನ್ನ ಮಡಿಲಿನ ತುಂಬ ಬೇಕಾದರೆ ಮುತ್ತುಗಳನ್ನು ಸುರಿಯಬಲ್ಲೆ. ಅವ್ವ, ನಾನು ಕೇವಲ ಒಂದು ಮಾಂಸದ ಮುದ್ದೆಯಲ್ಲ ಅಂತ ಆ ಭ್ರೂಣ ತಾಯಿಯಲ್ಲಿ ಪ್ರೀತಿಯಿಂದ ಬೇಡಿಕೊಳ್ಳುವುದನ್ನು ನಾವಿಲ್ಲಿ ಗಮನಿಸಬಹುದು. ಕೊನೆಯದಾಗಿ ಆ ತಾಯಿಯನ್ನ ಮಗು ಕೇಳಿಕೊಳ್ಳುತ್ತೆ, ನನ್ನ ಮುದ್ದಿನವ್ವ ವರವ ಕೊಡು ತಾಯಿ ನನ್ನ ಉಸಿರಿಗೆ, ನಿನ್ನ ಬಾಳ ಹಸಿರಿಗೆ ಹೂವ ತರುವೇನೆ ನಿನ್ನ ಹೆಸರಿಗೆ, ನಾ ಬರಿ ಭ್ರೂಣವಲ್ಲ. ಎರಡು ಪ್ರಶ್ನೆಗಳನ್ನ ತಾಯಿಯಲ್ಲಿ ಕೇಳಿಕೊಳ್ಳುತ್ತೆ. ನನ್ನ ಮುದ್ದಿನ ತಾಯಿಯೇ, ನನ್ನ ಮುದ್ದಿನವ್ವ, ನನ್ನ ಮುದ್ದಿನ ತಾಯಿಯೇ, ವರವ ಕೊಡು ತಾಯಿ ನನ್ನ ಉಸಿರಿಗೆ, ನನ್ನ ಉಸಿರಿಗೆ ನೀನು ವರವನ್ನು ಕೊಡು, ನನ್ನ ಪ್ರಾಣಕ್ಕೆ ಯಾವುದೇ ರೀತಿಯ ಅಪಾಯವನ್ನ ಉಂಟು ಮಾಡುವುದಿಲ್ಲ ಅಂತ ಒಂದು ವರ ಕೊಡು, ನೀನು ಭಾಷೆಯನ್ನ ಕೊಡು. ನಿನ್ನ ಗರ್ಭದಲ್ಲಿರುವಷ್ಟು ದಿವಸ ನನಗೆ ಆತಂಕವೇ, ನನಗೆ ಭಯವೇ. ಯಾವತ್ತು ನೀನು ಗರ್ಭದಿಂದ ಬೇರ್ಪಡಿಸುವಂತಹ ಯೋಚನೆಯನ್ನ, ಅಂತಹ ಒಂದು ಚಿಂತನೆಯನ್ನ ಮಾಡುತ್ತೀಯೋ ನನಗೆ ತಿಳಿಯದು, ಗೊತ್ತಿಲ್ಲ. ಯಾವತ್ತು ಬೇಕಾದರೂ ನೀನು ಇಂತಹ ನಿರ್ಧಾರಕ್ಕೆ ಬರಬಹುದು. ಹಾಗಾಗಿ ತಾಯಿ, ನನಗೊಂದು ವರವನ್ನು ಕೊಡು.
ನಿನ್ನ ಉಸಿರಿಗೆ ಯಾವುದೇ ರೀತಿಯ ಅಪಾಯವನ್ನು ಉಂಟು ಮಾಡೋದಿಲ್ಲ, ನಿನ್ನ ಉಸಿರಿಗೆ ತೊಂದರೆಯನ್ನು ತರೋದಿಲ್ಲ ಅನ್ನುವಂತಹ ವರವನ್ನು ಕೊಡು ತಾಯಿ. ನೀನು ನನ್ನ ಉಸಿರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಉಂಟು ಮಾಡುವುದಿಲ್ಲ ಅನ್ನುವಂತಹ ವರವನ್ನು ನೀನು ನನಗೆ ಕೊಟ್ಟಿದ್ದೆ ಆದರೆ ನಿನ್ನ ಬಾಳ ಹಸಿರಿಗೆ ಹೂವ ತರುವೇನೆ ನಿನ್ನ ಹೆಸರಿಗೆ. ನಿನ್ನ ಬಾಳ ಹಸಿರಿಗೆ, ಬಾಳ ಹಸಿರು ಅಂದ್ರೆ ಜೀವನವೆಂಬ ಸಮೃದ್ಧಿಗೆ, ನಿನ್ನ ಸಮೃದ್ಧವಾದಂತಹ ಈ ಜೀವನಕ್ಕೆ ನಾನು ಹೂವ ತರುವೇನೆ ನಿನ್ನ ಹೆಸರಿಗೆ. ನಿನ್ನ ಹೆಸರಿಗೆ ಹೂವನ್ನು ತರುವ ಕೆಲಸವನ್ನು ಮಾಡ್ತೇನೆ, ಮುಳ್ಳನ್ನು ತರುವ ಕೆಲಸವನ್ನು ಮಾಡೋದಿಲ್ಲ. ಅಂದ್ರೆ ಯಾವತ್ತೂ ಕೂಡ ನಿನ್ನ ಹೆಸರಿಗೆ ಕೆಟ್ಟದ್ದಾಗುವಂತಹ ರೀತಿಯಲ್ಲಿ ನಾನು ನಡೆದುಕೊಳ್ಳೋದಿಲ್ಲ. ನಿನಗೆ ಹೂವನ್ನು ತರುವಂತಹ ಉತ್ತಮವಾದಂತಹ ಕೆಲಸಗಳನ್ನೇ, ನಿನ್ನ ಹೆಸರಿಗೆ ಕಳಂಕವನ್ನು ತರದೆ ಒಳ್ಳೆಯ ಹೆಸರು ಬರುವ ಹಾಗೆ ನಾನು ನಡ್ಕೊಳ್ತೇನೆ. ಹಾಗಾಗಿ ನನ್ನ ಉಸಿರಿಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಡೋದಿಲ್ಲ ಅಂತ ನೀನು ತಾಯಿ ಒಂದು ವರವನ್ನು ಕೊಡು. ನನ್ನ ಉಸಿರಿಗೆ ನೀನು ವರವನ್ನು ಕೊಟ್ಟಿದ್ದೆ ಆದರೆ ನಿನ್ನ ಹೆಸರಿಗೆ ನಾನು ಕೀರ್ತಿಯನ್ನು ತರ್ತೇನೆ, ಒಳ್ಳೆಯದನ್ನು ಮಾಡ್ತೇನೆ. ಹೂವನ್ನು ತರುತ್ತೇನೆಯೇ ವಿನಃ ಮುಳ್ಳನ್ನು ತರೋದಿಲ್ಲ. ನಿನ್ನ ಸಮೃದ್ಧವಾದಂತಹ ಬದುಕಿಗೆ ಯಾವುದೇ ರೀತಿಯ ಕಳಂಕವನ್ನು ನಾನು ತರೋದಿಲ್ಲ. ಅವ್ವ, ನಾ ಬರೀ ಭ್ರೂಣವಲ್ಲ, ನಾನು ಒಂದು ಕೇವಲ ಮಾಂಸದ ಮುದ್ದೆಯಲ್ಲ. ಹಾಗಾಗಿ ನೀನು ನನಗೆ ಜನ್ಮ ಪಡೆಯುವುದಕ್ಕೆ ಅವಕಾಶವನ್ನ ಮಾಡಿಕೊಡು ಅಂತ ಆ ತಾಯಿಯಲ್ಲಿ ಆ ಭ್ರೂಣ ಆತ್ಮೀಯವಾಗಿ ಕೇಳಿಕೊಳ್ಳುವಂತಹ ತಾಯಿ ಮತ್ತು ಭ್ರೂಣದ ನಡುವಿನ ಆತ್ಮೀಯ ಸಂವಾದವನ್ನ ಪ್ರಸ್ತುತ ಈ ಕವಿತೆಯಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಪ್ರತಿ ಪ್ಯಾರದಲ್ಲಿಯೂ ಕೂಡ ತಾಯಿಯನ್ನ ಮಗು ಕೇಳ್ತಾ ಹೋಗುತ್ತೆ. ಅವ್ವ ಅಂತ ಹೇಳುತ್ತೆ, ಏ ಅವ್ವ ಅನ್ನುತ್ತೆ, ಕೇಳವ್ವ, ಏಕವ್ವ, ನನ್ನವ್ವ, ನನ್ನ ಹಡೆದವ್ವ, ನನ್ನ ಮುದ್ದಿನವ್ವ. ಹೀಗೆ ತಾಯಿಯನ್ನ ಮಾತನಾಡಿಸುವುದರ ಮೂಲಕ ಆತ್ಮೀಯವಾದಂತಹ ಮಾತುಕತೆಯನ್ನ ನಡೆಸುತ್ತೆ. ಒಟ್ಟಾರೆಯಾಗಿ ಈ ಕವಿತೆಯನ್ನು ನಾವು ನೋಡ್ತಾ ಹೋದ್ರೆ ಒಂದು ಕಾಲದಲ್ಲಿ ಹೆಣ್ಣು ಹುಟ್ಟುವುದಕ್ಕೆ ಕಷ್ಟಪಡಬೇಕಾಗಿರಲಿಲ್ಲ. ಹೆಣ್ಣಿಗೆ ಅವತ್ತಿನ ದಿನಗಳಲ್ಲಿ ಹುಟ್ಟಿದ ಮೇಲೆ ಕಷ್ಟಗಳು ಶುರುವಾಗ್ತಾ ಇದ್ವು. ಹುಟ್ಟಿದ ಮೇಲೆ ಕಷ್ಟದ ದಿನಗಳನ್ನು ಆ ಹೆಣ್ಣು ಮಗಳು ಕಾಣ್ತಾ ಇದ್ಲು. ಆದರೆ ಈಗ ಹುಟ್ಟುವುದಕ್ಕೆ, ಜನ್ಮ ಪಡೆಯುವುದಕ್ಕೆ ಕಷ್ಟಪಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲೋ ಒಂದು ಕಡೆ ನಮ್ಮ ಸಮಾಜದಲ್ಲಿ ಬೇರೂರಿರುವಂತಹ ಪುರುಷ ಪ್ರಧಾನ ವ್ಯವಸ್ಥೆ, ಗಂಡು ಮಕ್ಕಳು ಹುಟ್ಟಿದರೆ ಮಾತ್ರ ಮೋಕ್ಷ, ಗಂಡು ಮಕ್ಕಳು ಹುಟ್ಟಿದರೆ ಮಾತ್ರ ವಂಶಾಭಿವೃದ್ಧಿ ಅನ್ನುವಂತಹ ನಂಬಿಕೆಗಳು ನಮ್ಮ ಈ ನೆಲದಲ್ಲಿ ಇನ್ನೂ ಕೂಡ ಜೀವಂತವಾಗಿ ಉಳಿದಿರುವುದನ್ನು ನಾವು ಕಾಣ್ತಾ ಹೋಗ್ತೇವೆ. ಹೆಣ್ಣು ಮಕ್ಕಳಿಗಿಂತ ಗಂಡು ಮಕ್ಕಳಿಗಾಗಿ ಆತೊರೆಯುವಂತಹ ಮನಸ್ಥಿತಿಗಳು ಇವತ್ತು ನಮ್ಮ ನಡುವೆ ಬದುಕಿದ್ದಾರೆ. ಆದರೂ ಕೂಡ ನಾವು ಇವತ್ತಿನ ದಿನಗಳಲ್ಲಿ ಲಿಂಗ ತಾರತಮ್ಯವನ್ನು ಮಾಡದೆ ಎಲ್ಲರನ್ನ ಸಮಾನ ದೃಷ್ಟಿಕೋನದಿಂದ ನೋಡಿಕೊಳ್ಳುವಂತಹ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಬೇಕು. ಹೆಣ್ಣಾದರೂ ಗಂಡಾದರೂ ಇಬ್ಬರನ್ನೂ ಕೂಡ ಸಮಾನವಾದಂತಹ ರೀತಿಯಲ್ಲಿ ಪ್ರೀತಿಸುವ, ಗೌರವಿಸುವ, ಓದಿಸುವ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದಾಗ ಮಾತ್ರ ನಾವು ಉತ್ತಮವಾದಂತಹ ಒಂದು ಸಮಾಜವನ್ನು ನಿರ್ಮಾಣ ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಸಮಾನವಾದಂತಹ ದೃಷ್ಟಿಕೋನದಲ್ಲಿ ನೋಡಬೇಕು ಅನ್ನುವುದನ್ನು ಪ್ರಸ್ತುತ ಈ ಕವಿತೆಯಲ್ಲಿ ನಾವು ಕಾಣ್ತಾ ಹೋಗ್ಬೋದು. ಹೀಗೆ ನಾ ಬರಿ ಭ್ರೂಣವಲ್ಲ ಅನ್ನುವಂತಹ ಈ ಕವಿತೆ ಹೆಣ್ಣಿನ ಮನದೊಳಗಿರುವಂತಹ ಆ ಸೂಕ್ಷ್ಮವಾದಂತಹ ವೇದನೆಗಳನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡುತ್ತೆ. ಇದಿಷ್ಟು ನಾ ಬರಿ ಭ್ರೂಣವಲ್ಲ ಕವಿತೆಗೆ ಸಂಬಂಧಪಟ್ಟಂತಹ ಅಂಶಗಳು.